Hello hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ knowledge is power Kannada channel. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಗ್ಲೋಯಿಂಗ್ ಸ್ಕಿನ್ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ನಮ್ಮ ಮುಖ ಸುಂದರವಾಗಿ ಕಾಣಬೇಕು ಅನ್ನೋದು ಎಲ್ಲರ ಮನದಾಳದ ಆಸೆ. ನಮ್ಮ ಮುಖದ ತ್ವಚೆ ಜೋತ್ ಬಿದ್ದಿರೋದು, ಇಲ್ಲ ಅದ್ರ ಮುಖದ ಮೇಲಿರೋ ಮೊಡವೆಗಳು ಅಥವಾ ಪಿಗ್ಮೆಂಟೇಷನ್ ಅಥವಾ ಈ ಬ್ಲ್ಯಾಕ್ ಮಾರ್ಕ್ಸ್ಗಳು ಇವೆಲ್ಲ ಹೋಗಬೇಕು. ಏನಿದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂದರೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋಲಿ ಸ್ಕಿಪ್ ಮಾಡದೆ ನೋಡಿ ಮತ್ತು ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನಿಮಗೆ ಮೊದಲೇ ತಲುಪುತ್ತೆ. ಆಗ ನೀವು ಒಂದು ಬೆಸ್ಟ್ ರೆಮಿಡೀಸ್ಗಳನ್ನ ನೀವು ಮನೇಲೇ ಕೂತು ನೋಡ್ಬೋದು. ಫ್ರೆಂಡ್ಸ್, ನಾವು ಯಾವುದೇ ಫೇಸ್ ಪ್ಯಾಕು ಅಥವಾ ಫೇಸ್ ಸ್ಕ್ರಬ್ಬರ್ ಯೂಸ್ ಮಾಡೋಕ್ಕೂ ಮುಂಚೆ ನಮ್ಮ ಮುಖನ ಫಸ್ಟು ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಅದನ್ನು ಕ್ಲೆನ್ಸಿಂಗ್ ಮಾಡಬೇಕು. ಫಸ್ಟು ನಾವಿಲ್ಲಿ ಯಾವುದೇ ಫೇಸ್ ಪ್ಯಾಕು ಅಥವಾ ಯಾವುದೇ ಫೇಸ್ ಸ್ಕ್ರಬ್ ಯೂಸ್ ಮಾಡೋಕ್ಕೂ ಮುಂಚೆ ನಮ್ಮ ಮುಖನ ಫಸ್ಟು ನೀಟಾಗಿ ತೊಳ್ಕೊಬೇಕು. ನಂತರ ಅದನ್ನು ಕ್ಲೆನ್ಸಿಂಗ್ ಮಾಡಬೇಕು. ಕ್ಲೆನ್ಸಿಂಗ್ ಅಂದರೆ ಶುದ್ಧೀಕರಣ, ಅಂದರೆ ನಮ್ಮ ಫೇಸನ್ನು ಶುದ್ಧ ಮಾಡೋದು. ಅದು ನಾವು ಶುದ್ಧ ಮಾಡಿದ ಮೇಲೆ, ಕ್ಲೆನ್ಸಿಂಗ್ ಮಾಡಿದ ಮೇಲೆ ನಮ್ಮ ಫೇಸ್ ಪ್ಯಾಕ್ ಹಾಕೋದಕ್ಕೆ ರೆಡಿ ಆಗುತ್ತೆ ಮುಖ. ಆಗ ನಾವು ಫೇಸ್ ಪ್ಯಾಕ್ ಹಾಕೋದ್ರಿಂದ ಅಥವಾ ಸ್ಕ್ರಬ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದ ಕಾಂತಿ ಹೆಚ್ಚುತ್ತೆ. ಇದು ಬೆಸ್ಟ್ ವೇ. ಈ ರೀತಿಯೇ ಯಾವಾಗಲೂ ಯಾವುದೇ ಸ್ಕ್ರಬ್ ಯೂಸ್ ಮಾಡಲಿ ಅಥವಾ ಯಾವುದೇ ಫೇಸ್ ಪ್ಯಾಕ್ ಯೂಸ್ ಮಾಡಲಿ, ಇದೇ ರೀತಿ ಮಾಡಬೇಕು. ಮನೆಯಲ್ಲೇ ಕ್ಲೆನ್ಸಿಂಗ್ ಮಾಡೋದು ವೆರಿ ಈಸಿ. ನಾವು ಕೆಮಿಕಲ್ ಯಾವುದೇ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದಕ್ಕಿಂತ ಇದು ಬೆಸ್ಟ್ ವೇ. ಒಂದು ಸ್ವಲ್ಪ ಹಸಿ ಹಾಲು ತಗೊಂಡು ಹತ್ತಿ ಸಹಾಯದಿಂದ ಅದನ್ನು ಅದ್ದಿ ನಮ್ಮ ಮುಖದ ಮೇಲೆ ನೀಟಾಗಿ ವಾಶ್ ಮಾಡ್ಕೊಳ್ಳೋದು, ಇದು ಕ್ಲೆನ್ಸಿಂಗ್. ನೆಕ್ಸ್ಟ್ ನಾನಿಲ್ಲಿ ಫೇಸ್ ಸ್ಕ್ರಬ್ಬರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಅದಕ್ಕೆ ಒಂದಷ್ಟು ಮೊಸರು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಂದು ಸ್ಕ್ರಬ್ಬರ್ ರೀತಿ ಆಗೋಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಕ್ಲೆನ್ಸ್ ಮಾಡಿರೋ ಫೇಸ್ ಮೇಲೆ ಹಚ್ಕೊಳ್ಳೋದು. ನಿಧಾನಕ್ಕೆ ಹಚ್ಚಿ ಮಸಾಜ್ ಮಾಡೋದು. ತುಂಬ ಒತ್ತಿ ಮಸಾಜ್ ಮಾಡಬಾರ್ದು, ಸ್ಮೂತಾಗಿ ಮಸಾಜ್ ಮಾಡಿಕೊಂಡು ಇದು ಒಣಗಿದ ಮೇಲೆ ಉಗುರು ಬಿಸಿ ನೀರು ಅಥವಾ ತಣ್ಣೀರಿನಿಂದ ಮುಖ ತೊಳ್ಕೋಬೇಕು. ಫಸ್ಟ್ ಸ್ಟೆಪ್ಪು ಕ್ಲೆನ್ಸಿಂಗ್ ಮಾಡೋದು, ಸೆಕೆಂಡ್ ಸ್ಟೆಪ್ಪು ಸ್ಕ್ರಬ್ಬರ್ ಯೂಸ್ ಮಾಡೋದು, then third step third ಸ್ಟೆಪ್ಪೇ face pack. ಈ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂದರೆ, ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಳ್ಳಿ. ನಾನಿಲ್ಲಿ ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ, ಒಂದು ಹಾಫ್ ಸ್ಪೂನಷ್ಟು.
ಈ ಫೇಸ್ ಪ್ಯಾಕಿಗೆ ಕಾಫಿ ಪೌಡರ್ ಹಾಕಿದ ಮೇಲೆ ಒಂದು ಹಾಫ್ ಸ್ಪೂನಷ್ಟು ಗ್ಲಿಸರಿನ್ ಹಾಕ್ತಿದ್ದೀನಿ. ಗ್ಲಿಸರಿನ್ ಸಹ ನಮ್ಮ ಫೇಸನ್ನು ಹೊಳೆಯೋದಕ್ಕೆ ಮತ್ತು ಯಾವಾಗಲೂ ಮಾಯ್ಶ್ಚರೈಸ್ ಆಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಮುಖದಲ್ಲಿ ಯಾವುದೇ ಕಲೆಗಳಿದ್ದರೆ ಅದು ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಗ್ಲಿಸರಿನ್ನ ಬಳಸೋದು ತುಂಬ ಮುಖ್ಯ. ಕಾಫಿ ಪೌಡರ್ ಜೊತೆ ಗ್ಲಿಸರಿನ್ ಮತ್ತು ಒಂದು vitamin E capsule. Vitamin E capsule ಸಹ ಚರ್ಮಕ್ಕೆ ಬೇಕಾದ ವಿಟಮಿನ್ ಇ ಅಂಶವನ್ನು ಕೊಡುತ್ತೆ. ಹಾಗಾಗಿ ಇದನ್ನು ಬಳಸಬೇಕು. ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದ ಮೇಲೆ ಸ್ವಲ್ಪ ಕಸ್ತೂರಿ ಅರಿಶಿನ ಕಸ್ತೂರಿ ಅರಿಶಿನ ಬಳಸಬೇಕು. ಅದು ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಅಡುಗೆ ಅರಿಶಿನ ಬಳಸೋದಕ್ಕಿಂತ ಕಸ್ತೂರಿ ಅರಿಶಿನ ತುಂಬ ಒಳ್ಳೆಯದು ಫೇಸ್ಗೆ. ಹಾಗಾಗಿ ಆದಷ್ಟು ಕಸ್ತೂರಿ ಅರಿಶಿನನೇ ಬಳಸಿ. Coffee powder, glycerin, vitamin E capsule ಮತ್ತು ಅರಿಶಿನ, ಕಸ್ತೂರಿ ಅರಿಶಿನ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ ರೀತಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಇದನ್ನು ನಾವು ಫೇಸ್ ಪ್ಯಾಕ್ ರೀತಿ ಯೂಸ್ ಮಾಡಬೇಕು. ಅಂದರೆ ನಾವು ಸ್ಕ್ರಬ್ಬರ್, ಅಕ್ಕಿ ಹಿಟ್ಟಿನ ಸ್ಕ್ರಬ್ಬರ್ ಯೂಸ್ ಮಾಡಿ ತೊಳ್ಕೊಂಡ್ಮೇಲೆ ಈ ಫೇಸ್ ಪ್ಯಾಕ್ನ ಹಚ್ಚಿ ನೀಟಾಗಿ ಫೇಸ್ಗೆ, ನಂತರ ಇದು ಒಣಗಿದ ಮೇಲೆ ಮತ್ತೆ ತಣ್ಣೀರು ಅಥವಾ ಉಗುರು ಬಿಸಿ ನೀರಿನಲ್ಲಿ ತೊಳ್ಕೊಳ್ಳೋದು. ನಾನಿಲ್ಲಿ ಬಳಸಿರೋದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಹಾಗಾಗಿ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳಾಗಲ್ಲ ಮತ್ತು ಯಾವುದೇ ಫೇಸ್ಗೆ ಪ್ರಾಬ್ಲಮ್ ಏನೂ ಆಗಲ್ಲ. ಹಾಗಾಗಿ ಯಾವುದೇ ಅನುಮಾನ ಇಲ್ಲದೆ ಬಳಸ್ಬೋದು. ಇವೆಲ್ಲವೂ ನಮ್ಮ ಸ್ಕಿನ್ನ ಶೈನಿಂಗ್ ಆಗಿ ಇರೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಫೇಸ್ ಮೇಲಿರೋ ಯಾವುದೇ ಮಾರ್ಕ್ಸ್ಗಳಾಗಲಿ, ಕಪ್ಪು ಕಲೆಗಳಾಗಲಿ, ಏನೇ ಪ್ರಾಬ್ಲಮ್ ಇದ್ದರೂ ಫೇಸ್ ಮೇಲೆ, ಅಂದರೆ ಫೇಸ್ ಸ್ಕಿನ್ ಮೇಲೆ ಅದು ಹೋಗುತ್ತೆ. ಹಾಗಾಗಿ ಈ ಮೂರು ಸ್ಟೆಪ್ನ ತಪ್ಪದೆ ಯೂಸ್ ಮಾಡಿ. ಇದೆಲ್ಲ ಮಾಡಿದ ಮೇಲೆ ನಿಮ್ಮ ಮುಖನ ಮಾಯ್ಶ್ಚರೈಸ್ ಮಾಡಬೇಕು. ಮಾಯ್ಶ್ಚರೈಸ್ ಅಂದರೆ ನಿಮ್ಮ ಹತ್ರ ಯಾವುದಾದ್ರು ಮಾಯ್ಶ್ಚರೈಸರ್ ಇದ್ದರೆ ಅದನ್ನು ಹಚ್ಚಿ, ಇಲ್ಲಾಂದರೆ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಹಚ್ಚಿ, ಅಥವಾ ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಯಾವುದಾದ್ರೂ ಒಂದು ಆಯಿಲ್ ಹಚ್ಚಿ ಮಾಯ್ಶ್ಚರೈಸ್ ಮಾಡಿ ಬಿಟ್ಬಿಡಿ. ಈ ರೀತಿ ನೀವು ವಾರಕ್ಕೆ ಒಮ್ಮೆ ಮಾಡೋದ್ರಿಂದ ನಿಮ್ಮ ಮುಖದ ಕಾಂತಿ ಹೆಚ್ಚುತ್ತೆ. ನೀವು ಸುಂದರವಾಗಿ ಕಾಣಲು ಈ ಫೇಸ್ ಪ್ಯಾಕ್ ನಿಮಗೆ ಸಹಾಯ ಮಾಡುತ್ತೆ. ನಾನಿಲ್ಲಿ ತಿಳಿಸಿರೋ ಎಲ್ಲ ಸ್ಟೆಪ್ಗಳು ತುಂಬ ಮುಖ್ಯ. ಇದನ್ನು ತಪ್ಪದೇ ಮಾಡಿ ಹಾಗೂ ನಿಮ್ಮ ಮುಖದ ಅಂದವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಹಾಗೂ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೆ ಸಹ ಶೇರ್ ಮಾಡಿ.